ನನ್ನ ಹೆಸರು ರಾಜಶೇಖರ ಮರಿಗೌಡ್ರ ಅಂತ. ನಾನು ನನ್ನ ವೃತ್ತಿ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕನಾಗಿ, ಕನ್ನಡ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಒಂದು ಸ್ವಲ್ಪ ಹೊಟ್ಟೆಯಲ್ಲಿ ಕರಳು ಇನ್ಫೆಕ್ಷನ್ ಆಗಿ ಮೋಷನ್ನಲ್ಲಿ ಬ್ಲೀಡಿಂಗ್ ಆಗ್ತಾ ಇತ್ತು. ಒಳ್ಳೆ ಅಷ್ಟೇ ಅಲ್ಲೇ ಗುದದ್ವಾರದಲ್ಲಿ ಉರಿ ಬರ್ತಾ ಇತ್ತು. ಅದಕ್ಕೋಸ್ಕರ ನಾನು ತುಂಬ ಹಾಸ್ಪಿಟ್ಲಲ್ಲಿ ತೋರಿಸಿದೆ, ಅದು ಯಾಕೋ ಕಡಿಮೆ ಅನಿಸ್ಲಿಲ್ಲ. ಆದರೆ ನನಗೆ ನಮ್ಮ ಶಾಂತಕುಮಾರ್ ಸರ್ ಅವರು ಇದಕ್ಕೆ ಸಜೆಷನ್ ಕೊಟ್ಟರು. ಅದಕ್ಕೆ ಇದನ್ನು ನೋಡಿ ಸರ್, ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಇದು ನಿಮಗೆ ಗುಡ್ ವರ್ಕ್ ಮಾಡುತ್ತೆ ನೋಡಿ ಅಂತಂದು ಒಂದ್ಸಲ ಇದು ಮಾಡಿದ್ದಕ್ಕೆ ನಾನು ಒಂದ್ಸಲ ಟೆಸ್ಟಿಂಗ್ ಅಂತ ತೊಗೊಂಡೆ ಫಸ್ಟು. ನಿಜವಾಗಿ ಫಸ್ಟ್ ಅಲ್ವೇರಾ ಅಂತೂ ಬಾಡಿಯನ್ನ ಹೀಟ್ ಇದ್ದಿದ್ದನ್ನ ಕಡಿಮೆ ಮಾಡೋದಕ್ಕೆ ಮತ್ತು ಗುದದ್ವಾರದಲ್ಲಿ ಉರಿ ಬರ್ತಾ ಇತ್ತು ತುಂಬಾ. ಆ ಉರಿ ಅಂತೂ ಒಂದು 2 ಡೇಸ್ನಲ್ಲಿ ಏನಾಗ್ಬಿಡ್ತು, ಆಟೋಮೆಟಿಕ್ ನಿಂತ್ಕೊಂತ ಬಂದಿಂದ. ನಾ ಇದನ್ನ ಕಂಟಿನ್ಯೂ ಈಗ ಕಡಿಮೆ ಅಂದ್ರೆ ಒಂದು 6 ಮಂತ್ಸ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ ಅದು ಅಲ್ವೇರಾ. ಅದರ ಜೊತೆಯಲ್ಲಿ ಕೂಡ ಏನಪ್ಪಾ ಅಂತಂದ್ರೆ ಇದು ಸ್ಪೆರುಲಿನಾ ಅಂತಕ್ಕಂಥದ್ದು ಇದನ್ನ ಕೊಟ್ಟಿದ್ರು. ಇದು ಗ್ಯಾಸ್ಟ್ರಿಕ್ ಅನ್ನ ಅವಾಯ್ಡ್ ಮಾಡುತ್ತೆ. ಅಷ್ಟೇ ಅಲ್ಲ, ದೊಡ್ಡ ಕರಳ ಒಳಗಡೆ ಗುರ್ರು ಅಂತ ಸೌಂಡ್ ಬರ್ತಾ ಇತ್ತು. ಆ ಸೌಂಡನ್ನು ಕೂಡ ಏನಪ್ಪಾ ಅಂದ್ರೆ ಒಂದು ಟ್ಯಾಬ್ಲೆಟ್ ಮುಂಜಾನೆ ಮತ್ತು ಮಾರ್ನಿಂಗ್ ತಗೊಳೋದ್ರಿಂದ ಏನಾಗುತ್ತೆ, ತುಂಬಾ ನೀಲಾಗ್ಬಿಡುತ್ತೆ. ನಾನು ಇದು ಒಂದ್ಸಲ ಯೂಸ್ ಮಾಡಿದ್ದೀನಿ, ಬರೀ ಎರಡನೇ ಸಲ ಯೂಸ್ ಮಾಡ್ತಾ ಇದ್ದೀನಿ. ಆದ್ರೂ ಕೂಡ ಏನಂದ್ರೆ ತುಂಬಾ ವರ್ಕ್ ಮಾಡಿ ಚೆನ್ನಾಗಿ ನನಗೆ ಏನೂ ಒಂಚೂರು ಪ್ರಾಬ್ಲಮ್ ಇಲ್ಲ, ಹೆಲ್ದಿ ಆಗಿದ್ದೀನಿ ಅಂತ ನಾನು ಹೇಳ್ಬೋದು. ಇನ್ನು ಅಮೃತ ಶಕ್ತಿ ಅಂತಕ್ಕಂಥದ್ದು ಕೂಡ ಒಂದು ಇನ್ನೊಂದು ಕೊಟ್ಟಿದ್ದಾರೆ ಅದ್ರ ಜೊತೆ. ನೋಡಿ ಸರ್, ಇದನ್ನು ತಗೊಳ್ಳಿ, ತುಂಬಾ ಒಳ್ಳೆ ವರ್ಕ್ ಮಾಡುತ್ತೆ, ಇದ್ರ ಜೊತೆ ಬಿಡಬೇಡಿ, ದಿನಕ್ಕೆ ಒಂದ್ಸಲ ಮುಂಜಾನೆ ಮತ್ತು ಮಧ್ಯಾಹ್ನ ತಗೋ ಅಂತಂದಿದ್ರು. ಆದ್ರೆ ಇದನ್ನು ತಗೊಂಡಿದ್ದೀನಿ, ಈಗ ನನಗೆ ಆರೋಗ್ಯವಾಗಿದ್ದೀನಿ ಅಂತ ನಾನು ಹೇಳ್ಬೋದು. ಆದರೆ ಯಾವುದೋ ಮೋದಿ ಕೇರ್ನಿಂದ ಕೊಡುವಂತಹ ಪ್ರಾಡಕ್ಟ್ ಕೂಡ ನನಗೇನು ಅನಿಸಿದೆ ಅಂದ್ರೆ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ ಅಂತ ನನಗೆ ಅನಿಸ್ತಾ ಇದೆ. ಆದ್ರೆ ಇಂಗ್ಲಿಷ್ ಮೆಡಿಸಿನ್ಗಿಂತ ನಿಜವಾಗಿ ಇದನ್ನ ನೋಡಿದಾಗ ಅದ್ರ ಫೀಲಿಂಗ್ಸೇ ಬೇರೆ ಇರ್ತಿತ್ತು. ಅದನ್ನ ತಗೊಂಡ್ರೆ ಊಟ ಆದ್ರೆ ಮತ್ತೆ ಒಳ್ಳೆ ಅದೇ ತರ ಅನಿಸ್ತಾ ಇತ್ತು. ಆದ್ರೆ ಇವಾಗ ಮಾತ್ರ ನಿಜವಾಗಿ ಇದನ್ನ ತಗೊಂಡಿಂದ ನನಗೆ ತುಂಬಾ ಏನಪ್ಪಾ ಅಂದ್ರೆ ಆರೋಗ್ಯವಾಗಿದ್ದೀನಿ ಅಂತ ನಾನು ಹೇಳಬಲ್ಲೆ.